ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಬಿಗ್ ಬಾಸ್ ಟೀಮಿಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂಥದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ದರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ಯಾರಾದರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗ ಬಂದಂಥ ಪ್ರೋಮೋದಲ್ಲಿ ಕಿಚ್ಚ ಸುದೀಪರು ಮನೆ ಮುಂದೆ ಇಲ್ಲ ಒಂದು ಟಾಸ್ಕ್ನ ಕೊಟ್ಟಿರುವಂಥದ್ದು ಏನಪ್ಪ ಅಂದರೆ, ನೀವು ನ್ಯೂ ಇಯರ್ ಸ್ಪೆಷಲ್ಗಾಗಿ ನಿಮ್ಮ ಪರ್ಸನಲ್ ಥಿಂಗ್ಸ್ನ ಯಾರಿಗಾದ್ರೂ ಕೊಡಬೇಕು ಅಂತ ಹೇಳಿದ್ರೆ ಕೊಟ್ಟು ಒಂದು ಕಾರಣನೂ ಕೂಡ ಕೊಡ್ಬೋದು ಅಂತ ಕಿಚ್ಚ ಸುದೀಪ್ ಅವರು ನೀಡಿರುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಅವರು ಐಶ್ವರ್ಯ ಅವರಿಗೆ ಒಂದು ಗಿಫ್ಟ್ನ ಕೊಟ್ಟು, ನಾನು ಈಗ ನಮ್ಮ ತಾಯಿನ ನೋಡ್ತಾ ಇದ್ದೀನಿ, ಬಟ್ ಅವಳು ತಾಯಿನ ಕಳ್ಕೊಂಡು ಎಷ್ಟು ನೋವು ಪಡ್ತಿದ್ದಾಳೋ ಅಂತ ಆ ಒಂದು ಗಿಫ್ಟ್ನ ಕೊಟ್ಟಿರುವಂಥದ್ದು. ಸೊ ಇದಾದ ನಂತರ ಭವ್ಯಗೌಡ ಅವರು ತ್ರಿವಿಕ್ರಮ್ ಅವ್ರಿಗೆ ಒಂದು ಗಿಫ್ಟ್ನ ಕೊಡ್ತಿರುವಂಥದ್ದು. ಕಾರಣ ಏನಪ್ಪಾ ಅಂದ್ರೆ, ಆ ವ್ಯಕ್ತಿ ನೋಡೋದಕ್ಕೆ ತುಂಬಾ ಆಶೆಗೆ ಕಾಣ್ತಾರೆ, ಬಟ್ ಒಳಗೆ ಅವರ ಮನಸ್ಸು ತುಂಬಾ ಸ್ವೀಟ್ ಅಂತಲೂ ಕೂಡ ಹೇಳಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಅವ್ರಿಗೆ ಒಂಥರ ಫನ್ ಫನ್ ರೀತಿಯಲ್ಲಿ ಮಾತಾಡಿರುವಂಥದ್ದು ಏನಪ್ಪಾ ಅಂದ್ರೆ, ಹೋ ಇದು ನಮಗೆ ಸರ್ಪ್ರೈಸ್ ಆಗ್ತಾ ಇದೆ ನೀವು ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಿರೋದು ಅಂತ ಯಾರು ಕಿಚ್ಚ ಸುದೀಪ್ ಅವರು ಹೇಳಿರುವಂಥದ್ದು. ಸೊ ಇದು ಈ ಒಂದು ನಡುವೆ ಮತ್ತೆ ಇನ್ನೊಂದು ಹೇಳಿಕೆನ ಕೊಡ್ತಾರೆ. ಹೌದು ಸರ್, ಈ ಮನುಷ್ಯ ಅಂದ್ರೆ ತಿಳ್ಕೊಳ್ಳೋವರೆಗೂ ಸ್ವಲ್ಪ ಆಶೆಗೆ ಕಾಣ್ತಾರೆ, ನಾವೇನಾದ್ರೂ ಅವ್ರನ್ನ ಪೂರ್ತಿಗೆ ಅರ್ಥ ಮಾಡ್ಕೊಂಡ್ರೆ ಅವ್ರನ್ನ ಬಿಟ್ಕೊಡೋದಕ್ಕೆ ಮನ್ಸು ಬರಲ್ಲ ಅಂತಲೂ ಕೂಡ ಭವ್ಯಗೌಡ ಅವರು ಈ ಒಂದು ಹೇಳಿಕೆನ ಕೊಟ್ಟಿರುವಂಥದ್ದು. ಇಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂಥದ್ದು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದೆ ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.